ಅದು ಜಾರಿ ಮಾಡಲಿಕ್ಕೆ ಆಗಿಲ್ಲ. ಈಗ ಸನ್ಮಾನ್ಯ ಅರಣ್ಯ ಸಚಿವರು ಒಂದು ಹೊಸ ಪ್ರಯೋಗ ಮಾಡಿದ್ದಾರೆ. ಯಶಸ್ವಿ ಆದರೆ ಒಳ್ಳೇದಾಗುತ್ತೆ.
ಸರ್, ಈಗ ಕಾರವಾರದಲ್ಲಿ ತಾವು ಒಂದು ಬ್ರಿಡ್ಜ್ ಕಟ್ಟಿದ್ದೀರಿ ಸರ್, ಅಂದರೆ ಮಕ್ಕಳಿಗೆ ಸ್ಕೂಲಿಗೆ ಹೋಗೋಕೆ. ಆ ಥರ ಖಾನಾಪುರದಾಗಲಿ ಏನಾದ್ರು ಅಂದರೆ?
ಇದೆ, ಇಲ್ಲೇ ಕೊಟ್ಟಿದ್ದೀವಿ. ಆದರೆ ಫಾರೆಸ್ಟ್ ಸಮಸ್ಯೆಯಿಂದ ಕೆಲವು ಉಳಿದಿದೆ, ಕೆಲವು ಕಡೆ ಕಟ್ಟಿದ್ದಾರೆ. ಯಾಕೆ ನಾವು ಅದಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಟ್ಟಿದ್ದೀವಿ, ಇಲ್ಲಿ ಕೂಡ ಕೊಟ್ಟಿದ್ವಿ.
ಹ್ಞೂ ಸರ್.
ನೋಡೋಣ, ಅದು ಚರ್ಚೆ ಮಾಡ್ತೀವಿ ಆ ಸಚಿವರ ಜೊತೆ. ಭಾಳಷ್ಟು ಕಡೆ ಫಾರೆಸ್ಟ್ ತಕರಾರಿಂದ ಕೆಲವು ಕಡೆ ಹಾಗೆ ಉಳಿದಿದೆ.
ಅಲ್ಲ ಸರ್, ಶಾಲೆಯಲ್ಲಿ ಮಕ್ಕಳು ಶಾಲೆಗೆ ಹೋಗಲ್ಲ ಸರ್
Sir, last
ಸರ್, ಈಗ ಮತ್ತೆ ಮಳೆಗಾಲ ಕೂಡ ಆರಂಭ
ಮಳೆಗಾಲ ಟೈಮಲ್ಲಿ
time ಮಳೆಗಾಲ ಟೈಮ್ ಅಂತ ಒಂದು ಮಾತು ಕೊಟ್ಟಿದ್ದೆ ಸರ್, ಅದರಂತೆ ಈಗ ತಳೆವಾಡಿ ಗ್ರಾಮ ಶಿಫ್ಟ್ ಆಗ್ತಾ ಇದೆ.
ಆಗತ್ತೆ ಸರ್ ಈಗ.
ಹಾಂ,
ಈ ಸಲನೂ ಈ ಉಳಿದಂಥ ಗ್ರಾಮಗಳಲ್ಲಿ ಆ ರೀತಿ ಸಮಸ್ಯೆ ಆಗದಂತೆ ಮುಂದೆ
ಅದು ಅವರು ವಿಲ್ಲಿಂಗ್ ಕೊಡ್ಬೇಕಲ್ಲ, ಅವರು ಒಪ್ಪಿದ್ರೆ ಮಾತ್ರ ಶಿಫ್ಟಿಂಗ್. ಫೋರ್ಸೇಬಲಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ. ಅವರಾಗಿ ಮುಂದೆ ಬಂದರೆ ಶಿಫ್ಟಿಂಗ್ ಅವಕಾಶ ಇದೆ.
ಸರ್. ಬಟ್ 10 ಲಕ್ಷ ಕೊಡೋದಕ್ಕಿಂತಲೂ ಅವ್ರಿಗೆ ಏನಾದರೂ ಜಮೀನು ಪರ್ಯಾಯ ಶಾಶ್ವತವಾಗಿ
ಶಾಶ್ವತವಾಗಿ ನೆಲೆ ಕಂಡುಕೊಳ್ಳುವ.
ಅದೇ ನೋಡ, ಮಂತ್ರಿಗಳು ಬಂದ್ಮೇಲೆ ಚರ್ಚೆ ಮಾಡೋಣ ನಾವು. ಶಾಸಕರು ಕೂಡ ಹೇಳಿದ್ದಾರೆ, ಬೇರೆಯವ್ರು ಕೂಡ ಹೇಳಿದ್ದಾರೆ, ನಮಗಿನ್ನೂ ಹೆಚ್ಚು ಪರಿಹಾರ ಬೇಕಂತ.
10 ಲಕ್ಷ ಸಾಕಾಗಲ್ಲ ಸರ್.
15 ಲಕ್ಷ, 15,
ಅಂದರೆ ಈ ಬೆಳಗಾಂ ಸಿಟಿ ಅಂತಲೂ
ಈಗ 15 ಕೊಡ್ತಾ ಇದ್ವಿ,
15, 15, 15 ಲಕ್ಷ.
ಅದು ಕೂಡ ಕಷ್ಟ ಅಂತ ಹೇಳಿದ್ದಾರೆ. ಅವರಿಗೆ ಜಾಗ ಬೇಕಂತೂ ಶಾಸಕರದ್ದು ಸ್ಥಳೀಯ ಮುಖಂಡರು ಡಿಮಾಂಡ್ ಇದ್ದಾರೆ.
ಚೆಕ್ ತಗೊಂಡು.
ಸೊ ನೋಡೋಣ, ಸಚಿವರು ಬಂದಮೇಲೆ ಸವಿಸ್ತಾರವಾಗಿ ಚರ್ಚೆ ಮಾಡ್ತೀವಿ. ಏನು ಇನ್ನು ಹೆಚ್ಚಿಗೆ ಅವಕಾಶ ಇದೆ ಅವ್ರು ಕೊಡಲಿಕ್ಕೆ, ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಇಲ್ಲಿ ಖಾನಾ ಜೋಯಿಡಾ ತಾಲೂಕು ಐತಿ. ಜೋಯಿಡಾ ತಾಲೂಕು ಒಳಗೆ ಎಲ್ಲ ರಸ್ತೆ ಗಿಸ್ತೆ ಐತ್ರಿ.
ಅವ್ರು ಲೋಕಲ್ದವ್ರು ಇರ್ಲಿಕ್ಕೆ ಸರ್, ಕೇಳಿ
ಮತ್ತು ಇಲ್ಲೇ ಖಾನಾಪುರ ಸರ್ಕಲ್ ಒಳಗೆ ಮಾಡಕ್ಕೆ ಕೊಡಂಗಿಲ್ಲ ಯಾಕೆ?
ಅದನ್ನು ಚರ್ಚೆ ಮಾಡೋಣ, ರಸ್ತೆ ಮಾಡೋಣ.
ಇಲ್ಲೇ ಸರ್, ಖಾನಾ ಜೋಯಿಡಾ ಬಾರ್ಡರ್ ಸ್ಟಾರ್ಟ್ ಆಗ್ತೈತಿ.
ಓಕೆ,
ಇಲ್ಲಿ ರಸ್ತೆ ದೊಡ್ಡ ಐತಿ. ಇಲ್ಲೇ ಸಾದಾ ಮೊರಮ್ನು ಹಾಕಕ್ಕೆ ಕೊಡಂಗಿಲ್ಲ.
ಎಲ್ಲಾದರೂ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ.
ಸರ್, ಕಳೆದ ವರ್ಷ ಗೋವಾ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿತ್ತು ಸರ್. ಈ
ಈಗ
ಈಗೆಲ್ಲ ಭಾಳ ಚೆನ್ನಾಗಾಗಿದೆ
ವರ್ಷ ಚೆನ್ನಾಗಾಗಿದೆ
ಚೆನ್ನಾಗಿ ಮಾಡಿದ್ದಾರೆ. ಅದೇ ನಿಮಗೂ ಗೊತ್ತಿದೆ, ಅದು ಭಾಳಷ್ಟು 1-2 ವರ್ಷ ಬೆಳಗಾವಿಯಿಂದ ಗೋವಾಕ್ಕೆ ಹೋಗ್ಲಿಕ್ಕೆ ಭಾಳಷ್ಟು ಕಷ್ಟ ಆಯಿತು. ಆದರೆ ಅದು ನೀವೆಲ್ಲ ನಮ್ಗೆ ಗಮನ ಸೆಳೆದ ಮೇಲೆ ಅದನ್ನ ಕೇಂದ್ರ ಸರ್ಕಾರ ಕೇಳಿ ಸುಮಾರು 55 ಕೋಟಿಯಲ್ಲಿ ರಸ್ತೆ ಮಾಡೋಂತ ಮಾಡಿದ್ವಿ.
ಸರ್.
ಒಳ್ಳೆಯ ರಸ್ತೆ ಆಗಿದೆ.
ಆ ಕಡೆ ಗೋವಾದ ಕಡೆನೂ ಭಾಳ ಅದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದೇನು ತಾವು ಅವರು ಏನು ಮಾತುಕತೆ ಆಗಿತ್ತಾ ಅಥವಾ ಏನು
ಇಲ್ಲ ಇಲ್ಲ, ಅದು ಅವರು ಸಪ್ರೇಟಾಗಿ ಮಾಡ್ತಿದ್ದಾರೆ.
ಸರ್. ಅದೊಂದು ಬ್ರಿಡ್ಜ್ ಒಂದು ಸರ್.
ನಾವು ಆದರೂ ಮಾನಿಟ್ರ್ ಮಾಡ್ತಾಯಿದ್ವಿ. SP ಅವರು, DC ಅವರು ಮೊನ್ನೆ ಕೂಡ ವಿಸಿಟ್ ಮಾಡಿದ್ದಾರೆ. ಸೊ ಅದನ್ನು ಖಂಡಿತವಾಗಿ ಆದಷ್ಟು ಬೇಗ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್?
ಈಗ ಅಣ್ಣ, ಈಗ ಭೀಮ್ಗಢ ಅರಣ್ಯ ಪ್ರದೇಶದಲ್ಲಿ ಸಫಾರಿ ಮಾಡ್ಬೇಕಂತ ಒಂದು ಪ್ರಪೋಸಲ್.
ನಿನ್ನೆ
ಅದು ಇದೆ, ಈಗಾಗಲೇ ಬಂದಿದ್ದಾರೆ. ಅದು ಅರಣ್ಯ ಪ್ರೇಮಿಗಳು ಅಥವಾ ಏನೋ ಅವ್ರದ್ದು ಅದ್ರ ಬಗ್ಗೆ ಮಾಹಿತಿ ಇದ್ದವರು. ಸೊ ಅದನ್ನು ಕೂಡ ಈಗ ಸಚಿವರ ಜೊತೆ ಚರ್ಚೆ ಮಾಡಿ ಮಾಡಲಿಕ್ಕೆ ಅವಕಾಶ ಇದ್ದರೆ ಅದು ಒಳ್ಳೆಯದೇ. ಯಾಕೆಂದ್ರೆ ಒಂದು ಟೂರಿಸ್ಟ್ ಬೆಳವಣಿಗೆ ಮಾರಕ ಆಗ್ತದೆ.
ಒಂದು ಪ್ರತಿಭಟನೆ ಆಯಿತು ದೊಡ್ಡ.